ಶರಾವತಿ ಹಿನ್ನೀರಿನ ಜನರ ದಶಕಗಳ ಕನಸು ನನಸಾಗಿದೆ. 40 ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ಸೇತುವೆ ಅಂತೂ ಇಂತೂ ಉದ್ಘಾಟನೆ ಆಗಿದೆ. ದೇಶದ ಅತಿ ದೊಡ್ಡ ಕೇಬಲ್ ಬ್ರಿಡ್ಜ್ಗೆ ಕೇಂದ್ರ ಸಚಿವ Nitin Gadkari ಉದ್ಘಾಟನೆ ಭಾಗ್ಯ ದೊರಕಿಸಿಕೊಟ್ರು. ಇದರ ಮಧ್ಯೆ ರಾಜ್ಯದಲ್ಲಿ ಕ್ರೆಡಿಟ್ ಪಾಲಿಟಿಕ್ಸ್ ಶುರುವಾಗಿದೆ.
ಮಲೆನಾಡ ಜನರ ದಶಕದ ಕನಸು ಲೋಕಾರ್ಪಣೆ. ಸಿಗಂದೂರು ಚೌಡೇಶ್ವರಿ ಸೇತುವೆಗೆ Gadkari ಹಸಿರು ನಿಶಾನೆ. ಶರಾವತಿ ಹಿನ್ನೀರಿನ ಜನರ ಕನಸು ನನಸಾಗಿದೆ. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನಲ್ಲಿ ದೇಶದ ಎರಡನೇ ಅತಿದೊಡ್ಡ ಕೇಬಲ್ ಬ್ರಿಡ್ಜ್ ಉದ್ಘಾಟನೆಯಾಗಿದೆ. ಅಂಬಾರಗೊಡ್ಲು ಕಳಸವಳ್ಳಿ ಬ್ರಿಡ್ಜ್ ಉದ್ಘಾಟನೆ ಮಲೆನಾಡಿನ ಜನರ ದಶಕಗಳ ಕನಸನ್ನ ಈಡೇರಿಸಿದೆ. ಹೌದು, 473 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದ ಸಿಗಂದೂರು ಸೇತುವೆಯನ್ನು ಕೇಂದ್ರ ಸಚಿವ Nitin Gadkari ಉದ್ಘಾಟಿಸಿದ್ದಾರೆ. 2125 ಮೀಟರ್ ಉದ್ದ, 16 ಮೀಟರ್ ಅಗಲದ ಸೇತುವೆ ಮೇಲೆ 2 ಬೈ 1.5 ಮೀಟರ್ ಫುಟ್ಪಾತ್ ಇದೆ. 1.05 ಕಿಲೋಮೀಟರ್ನಿಂದ 3 ಕಿಲೋಮೀಟರ್ನಷ್ಟು ಸಂಪರ್ಕ ರಸ್ತೆಯಿದ್ದು 470 ಮೀಟರ್ ಉಕ್ಕಿನ ಕೇಬಲ್ ಹಾಕಲಾಗಿದೆ. ಈ ಬ್ರಿಡ್ಜ್ ಉದ್ಘಾಟಿಸಿದ ಕೇಂದ್ರ ಸಚಿವ Nitin Gadkari ಸೇತುವೆಗೆ ಸಿಗಂದೂರು ಚೌಡೇಶ್ವರಿ ಹೆಸರು ಘೋಷಿಸಿದ್ದಾರೆ. ಇನ್ನು ಐತಿಹಾಸಿಕ ಸೇತುವೆ ಉದ್ಘಾಟನೆಗೆ ಶರಾವತಿ ಹಿನ್ನೀರಿನ ಜನರು ಫುಲ್ ಖುಷಿಯಾಗಿದ್ದಾರೆ.
ಸರ್, ಸೇತುವೆ ಆಗಿರೋದು ನಮ್ಗೆ ತುಂಬಾ ಸಂತೋಷ ಇದೆ. 60 ವರ್ಷದಿಂದ ನಮ್ಮ ಬದುಕು ಕಗ್ಗತ್ತಲಲ್ಲಿತ್ತು, ಒಂದು ದ್ವೀಪದಲ್ಲಿದ್ವಿ. ನಮ್ಗೆ ಯಾವುದೇ ಮೂಲಭೂತ ಸೌಕರ್ಯ ಸಿಗ್ಲಿಲ್ಲ. ಇನ್ನಾದ್ರೂ ಸೇತುವೆ ಬಂದು ಈ ಸೇತುವೆ ಹೋರಾಟಕ್ಕೆ ನಾವು ಕೂಡ ಕೈ ಜೋಡಿಸಿದವರು. ದೂರ ಹಕ್ಕೊತ್ತಾಯಕ್ಕೆ ಶಿವಮೊಗ್ಗಕ್ಕೆ ಹೋದವರು ನಾವು ಹೋಗಿದ್ದೀವಿ, ಎಲ್ಲ ಜೀಪ್ನವರು ಕೂಡ. ಸಾಗರಕ್ಕೆ ಪಾದಯಾತ್ರೆ ಮುಖಾಂತರ ಕಾಲ್ನಡಿಗೆಯಲ್ಲಿ ಹೋಗಿದ್ದೇವೆ. ಸೇತುವೆ ಆಗಿರೋದು ತುಂಬಾ ಸಂತೋಷ ಇದೆ.
ಜನರ ಪಾಲಿಗೆ Sigandur Bridge ವರವಾಗಿದೆ. ಆದರೆ ಇದೇ ವಿಷಯದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಮಧ್ಯೆ ಕ್ರೆಡಿಟ್ ಪಾಲಿಟಿಕ್ಸ್ ನಡೀತಾ ಇದೆ. ಬ್ರಿಡ್ಜ್ ಉದ್ಘಾಟನೆಗೆ ಆಹ್ವಾನ ನೀಡಿಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಸಬೂಬು ಕೊಟ್ಟಿದ್ದಾರೆ. ಉದ್ಘಾಟನೆ ಕಾರ್ಯಕ್ರಮದಿಂದಲೇ ದೂರ ಉಳಿದಿದ್ದಾರೆ. ರಾಜ್ಯದ ಸಿಎಂ ವರ್ತನೆಗೆ ಕೇಂದ್ರ ಸಚಿವ Nitin Gadkari ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ಅವರು ನನ್ನನ್ನು ಇನ್ವೈಟೇ ಮಾಡಲಿಲ್ಲ. ಇನ್ವಿಟೇಷನ್ ಅಲ್ಲಿ ಹೆಸರು ಹಾಕೊಂಡಿದ್ದಾರೆ, ಆದ್ರೆ ಇನ್ವೈಟ್ ಮಾಡ್ಬೇಕಲ್ವಾ? ಈ ರಾಜ್ಯದ ಮುಖ್ಯಮಂತ್ರಿ ಯಾರು? ಕರ್ನಾಟಕದಲ್ಲಿ ನಡೀತಾ ಇರೋದು ಫಂಕ್ಷನ್, ಕರ್ನಾಟಕದಲ್ಲಿ ಸೇತುವೆ ನಿರ್ಮಾಣ ಆಗಿರೋದು, ಅದ್ರ ಉದ್ಘಾಟನೆ ಮಾಡಬೇಕಾದ್ರೆ ನನಗೆ ಕರಿಬೇಕಲ್ಲ. ಅದಕ್ಕೆ ನಾನು ಪ್ರತಿಭಟನೆ ಮಾಡಿ ಒಂದು ಲೆಟರ್ ಕೂಡ ಬರೆದಿದ್ದೀನಿ. PWD minister ಹೋಗಿಲ್ಲ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಹೋಗಿಲ್ಲ, ಕನ್ಸರ್ನ್ಡ್ ಶಾಸಕರಿದಾರಲ್ಲ ಅವರು ಹೋಗಿಲ್ಲ. ನಾವು ಪ್ರತಿಭಟನಾರ್ಥವಾಗಿ ಹೋಗಿಲ್ಲ.
ಸಿಗಂದೂರು ಸೇತುವೆ ಉದ್ಘಾಟನೆಗೆ ಸಿಎಂಗೆ ಜುಲೈ 11ರಂದೇ ಸಚಿವ Nitin Gadkari ಆಹ್ವಾನ ನೀಡಿದ್ರಂತೆ. ನಿಮ್ಮ ಅಧ್ಯಕ್ಷತೆಯಲ್ಲಿಯೇ ಲೋಕಾರ್ಪಣೆಯಂತಲೂ ಉಲ್ಲೇಖಿಸಿದ್ರಂತೆ. ಜುಲೈ 12, 2025ರಂದು ಮತ್ತೊಮ್ಮೆ ಸಿಎಂಗೆ Gadkari ಪತ್ರ ಬರೆದಿದ್ರಂತೆ. ಹೀಗಿದ್ರೂ ಕಾರ್ಯಕ್ರಮಕ್ಕೆ ಸಿಎಂ ಸಿದ್ದರಾಮಯ್ಯ ಗೈರಾಗಿದ್ದಾರೆ ಎನ್ನುವುದು ಬಿಜೆಪಿಗರ ಆರೋಪವಾಗಿದೆ. ರಾಜಕೀಯ ಅದೇನೇ ಇರಲಿ, ಮಲೆನಾಡಿನ ಮಡಿಲಲ್ಲಿ ಐತಿಹಾಸಿಕ ಸೇತುವೆ ಜನರ ಕನಸಿಗೆ ರೆಕ್ಕೆ ಪುಕ್ಕ ನೀಡಿದೆ. ದಶಕಗಳ ಹೋರಾಟಕ್ಕೆ ಫಲ ಸಿಕ್ಕಿದೆ. ಶರಾವತಿ ಹಿನ್ನೀರಿನಲ್ಲಿ ಹಬ್ಬದ ಕಳೆ ಮೂಡಿದೆ. ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ ಭೀಮಾ ನಾಯ್ಕ ಎಸ್, Republic Kannada, Shivamogga.
Sharavathi ಹಿನ್ನೀರಿನ ಜನರ ದಶಕಗಳ ಕನಸು ನನಸಾಗಿದೆ. 40 ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ಸೇತುವೆ ಅಂತೂ ಇಂತೂ ಉದ್ಘಾಟನೆ ಆಗಿದೆ. ದೇಶದ ಅತಿ ದೊಡ್ಡ ಕೇಬಲ್ ಬ್ರಿಡ್ಜ್ಗೆ ಕೇಂದ್ರ ಸಚಿವ Nitin Gadkari ಉದ್ಘಾಟನೆ ಭಾಗ್ಯ ದೊರಕಿಸಿಕೊಟ್ರು. ಇದರ ಮಧ್ಯೆ ರಾಜ್ಯದಲ್ಲಿ ಕ್ರೆಡಿಟ್ ಪಾಲಿಟಿಕ್ಸ್ ಶುರುವಾಗಿದೆ.
ಮಲೆನಾಡ ಜನರ ದಶಕದ ಕನಸು ಲೋಕಾರ್ಪಣೆ. ಸಿಗಂದೂರು ಚೌಡೇಶ್ವರಿ ಸೇತುವೆಗೆ Gadkari ಹಸಿರು ನಿಶಾನೆ. ಶರಾವತಿ ಹಿನ್ನೀರಿನ ಜನರ ಕನಸು ನನಸಾಗಿದೆ. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನಲ್ಲಿ ದೇಶದ ಎರಡನೇ ಅತಿದೊಡ್ಡ ಕೇಬಲ್ ಬ್ರಿಡ್ಜ್ ಉದ್ಘಾಟನೆಯಾಗಿದೆ. ಅಂಬಾರಗೊಡ್ಲು ಕಳಸವಳ್ಳಿ ಬ್ರಿಡ್ಜ್ ಉದ್ಘಾಟನೆ ಮಲೆನಾಡಿನ ಜನರ ದಶಕಗಳ ಕನಸನ್ನ ಈಡೇರಿಸಿದೆ. ಹೌದು, 473 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದ ಸಿಗಂದೂರು ಸೇತುವೆಯನ್ನು ಕೇಂದ್ರ ಸಚಿವ Nitin Gadkari ಉದ್ಘಾಟಿಸಿದ್ದಾರೆ. 2125 ಮೀಟರ್ ಉದ್ದ, 16 ಮೀಟರ್ ಅಗಲದ ಸೇತುವೆ ಮೇಲೆ 2 ಬೈ 1.5 ಮೀಟರ್ ಫುಟ್ಪಾತ್ ಇದೆ. 1.05 ಕಿಲೋಮೀಟರ್ನಿಂದ 3 ಕಿಲೋಮೀಟರ್ನಷ್ಟು ಸಂಪರ್ಕ ರಸ್ತೆಯಿದ್ದು 470 ಮೀಟರ್ ಉಕ್ಕಿನ ಕೇಬಲ್ ಹಾಕಲಾಗಿದೆ. ಈ ಬ್ರಿಡ್ಜ್ ಉದ್ಘಾಟಿಸಿದ ಕೇಂದ್ರ ಸಚಿವ Nitin Gadkari ಸೇತುವೆಗೆ ಸಿಗಂದೂರು ಚೌಡೇಶ್ವರಿ ಹೆಸರು ಘೋಷಿಸಿದ್ದಾರೆ. ಇನ್ನು ಐತಿಹಾಸಿಕ ಸೇತುವೆ ಉದ್ಘಾಟನೆಗೆ ಶರಾವತಿ ಹಿನ್ನೀರಿನ ಜನರು ಫುಲ್ ಖುಷಿಯಾಗಿದ್ದಾರೆ.
ಸರ್, ಸೇತುವೆ ಆಗಿರೋದು ನಮ್ಗೆ ತುಂಬಾ ಸಂತೋಷ ಇದೆ. 60 ವರ್ಷದಿಂದ ನಮ್ಮ ಬದುಕು ಕಗ್ಗತ್ತಲಲ್ಲಿತ್ತು, ಒಂದು ದ್ವೀಪದಲ್ಲಿದ್ವಿ. ನಮ್ಗೆ ಯಾವುದೇ ಮೂಲಭೂತ ಸೌಕರ್ಯ ಸಿಗ್ಲಿಲ್ಲ. ಇನ್ನಾದ್ರೂ ಸೇತುವೆ ಬಂದು ಈ ಸೇತುವೆ ಹೋರಾಟಕ್ಕೆ ನಾವು ಕೂಡ ಕೈ ಜೋಡಿಸಿದವರು. ದೂರ ಹಕ್ಕೊತ್ತಾಯಕ್ಕೆ ಶಿವಮೊಗ್ಗಕ್ಕೆ ಹೋದವರು ನಾವು ಹೋಗಿದ್ದೀವಿ. ಎಲ್ಲ ಜೀಪ್ನವರು ಕೂಡ ಸಾಗರಕ್ಕೆ ಪಾದಯಾತ್ರೆ ಮುಖಾಂತರ ಕಾಲ್ನಡಿಗೆಯಲ್ಲಿ ಹೋಗಿದ್ದೇವೆ. ಸೇತುವೆ ಆಗಿರೋದು ತುಂಬಾ ಸಂತೋಷ ಇದೆ.
ಜನರ ಪಾಲಿಗೆ Sigandur Bridge ವರವಾಗಿದೆ. ಆದರೆ ಇದೇ ವಿಷಯದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಮಧ್ಯೆ ಕ್ರೆಡಿಟ್ ಪಾಲಿಟಿಕ್ಸ್ ನಡೀತಾ ಇದೆ. ಬ್ರಿಡ್ಜ್ ಉದ್ಘಾಟನೆಗೆ ಆಹ್ವಾನ ನೀಡಿಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಸಬೂಬು ಕೊಟ್ಟಿದ್ದಾರೆ. ಉದ್ಘಾಟನೆ ಕಾರ್ಯಕ್ರಮದಿಂದಲೇ ದೂರ ಉಳಿದಿದ್ದಾರೆ. ರಾಜ್ಯದ ಸಿಎಂ ವರ್ತನೆಗೆ ಕೇಂದ್ರ ಸಚಿವ Nitin Gadkari ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ಅವರು ನನ್ನನ್ನು ಇನ್ವೈಟೇ ಮಾಡಲಿಲ್ಲ. ಇನ್ವಿಟೇಷನ್ ಅಲ್ಲಿ ಹೆಸರು ಹಾಕೊಂಡಿದ್ದಾರೆ, ಆದ್ರೆ ಇನ್ವೈಟ್ ಮಾಡ್ಬೇಕಲ್ವಾ? ಈ ರಾಜ್ಯದ ಮುಖ್ಯಮಂತ್ರಿ ಯಾರು? ಕರ್ನಾಟಕದಲ್ಲಿ ನಡೀತಾ ಇರೋದು ಫಂಕ್ಷನ್, ಕರ್ನಾಟಕದಲ್ಲಿ ಸೇತುವೆ ನಿರ್ಮಾಣ ಆಗಿರೋದು, ಅದ್ರ ಉದ್ಘಾಟನೆ ಮಾಡಬೇಕಾದ್ರೆ ನನಗೆ ಕರಿಬೇಕಲ್ಲ. ಅದಕ್ಕೆ ನಾನು ಪ್ರತಿಭಟನೆ ಮಾಡಿ ಒಂದು ಲೆಟರ್ ಕೂಡ ಬರೆದಿದ್ದೀನಿ. PWD minister ಹೋಗಿಲ್ಲ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಹೋಗಿಲ್ಲ, ಕನ್ಸರ್ನ್ಡ್ ಶಾಸಕರಿದಾರಲ್ಲ ಅವರು ಹೋಗಿಲ್ಲ. ನಾವು ಪ್ರತಿಭಟನಾರ್ಥವಾಗಿ ಹೋಗಿಲ್ಲ.
ಸಿಗಂದೂರು ಸೇತುವೆ ಉದ್ಘಾಟನೆಗೆ ಸಿಎಂಗೆ ಜುಲೈ 11ರಂದೇ ಸಚಿವ Nitin Gadkari ಆಹ್ವಾನ ನೀಡಿದ್ರಂತೆ. ನಿಮ್ಮ ಅಧ್ಯಕ್ಷತೆಯಲ್ಲಿಯೇ ಲೋಕಾರ್ಪಣೆಯಂತಲೂ ಉಲ್ಲೇಖಿಸಿದ್ರಂತೆ. ಜುಲೈ 12, 2025ರಂದು ಮತ್ತೊಮ್ಮೆ ಸಿಎಂಗೆ Gadkari ಪತ್ರ ಬರೆದಿದ್ರಂತೆ. ಹೀಗಿದ್ರೂ ಕಾರ್ಯಕ್ರಮಕ್ಕೆ ಸಿಎಂ ಸಿದ್ದರಾಮಯ್ಯ ಗೈರಾಗಿದ್ದಾರೆ ಎನ್ನುವುದು ಬಿಜೆಪಿಗರ ಆರೋಪವಾಗಿದೆ. ರಾಜಕೀಯ ಅದೇನೇ ಇರಲಿ, ಮಲೆನಾಡಿನ ಮಡಿಲಲ್ಲಿ ಐತಿಹಾಸಿಕ ಸೇತುವೆ ಜನರ ಕನಸಿಗೆ ರೆಕ್ಕೆ ಪುಕ್ಕ ನೀಡಿದೆ. ದಶಕಗಳ ಹೋರಾಟಕ್ಕೆ ಫಲ ಸಿಕ್ಕಿದೆ. ಶರಾವತಿ ಹಿನ್ನೀರಿನಲ್ಲಿ ಹಬ್ಬದ ಕಳೆ ಮೂಡಿದೆ. ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ ಭೀಮಾ ನಾಯ್ಕ ಎಸ್, Republic Kannada, Shivamogga.
Sharavathi ಹಿನ್ನೀರಿನ ಜನರ ದಶಕಗಳ ಕನಸು ನನಸಾಗಿದೆ. 40 ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ಸೇತುವೆ ಅಂತೂ ಇಂತೂ ಉದ್ಘಾಟನೆ ಆಗಿದೆ. ದೇಶದ ಅತಿ ದೊಡ್ಡ ಕೇಬಲ್ ಬ್ರಿಡ್ಜ್ಗೆ ಕೇಂದ್ರ ಸಚಿವ Nitin Gadkari ಉದ್ಘಾಟನೆ ಭಾಗ್ಯ ದೊರಕಿಸಿಕೊಟ್ರು. ಇದರ ಮಧ್ಯೆ ರಾಜ್ಯದಲ್ಲಿ ಕ್ರೆಡಿಟ್ ಪಾಲಿಟಿಕ್ಸ್ ಶುರುವಾಗಿದೆ.
ಮಲೆನಾಡ ಜನರ ದಶಕದ ಕನಸು ಲೋಕಾರ್ಪಣೆ. ಸಿಗಂದೂರು ಚೌಡೇಶ್ವರಿ ಸೇತುವೆಗೆ Gadkari ಹಸಿರು ನಿಶಾನೆ. ಶರಾವತಿ ಹಿನ್ನೀರಿನ ಜನರ ಕನಸು ನನಸಾಗಿದೆ. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನಲ್ಲಿ ದೇಶದ ಎರಡನೇ ಅತಿದೊಡ್ಡ ಕೇಬಲ್ ಬ್ರಿಡ್ಜ್ ಉದ್ಘಾಟನೆಯಾಗಿದೆ. ಅಂಬಾರಗೊಡ್ಲು ಕಳಸವಳ್ಳಿ ಬ್ರಿಡ್ಜ್ ಉದ್ಘಾಟನೆ ಮಲೆನಾಡಿನ ಜನರ ದಶಕಗಳ ಕನಸನ್ನ ಈಡೇರಿಸಿದೆ. ಹೌದು, 473 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾದ ಸಿಗಂದೂರು ಸೇತುವೆಯನ್ನು ಕೇಂದ್ರ ಸಚಿವ Nitin Gadkari ಉದ್ಘಾಟಿಸಿದ್ದಾರೆ. 2125 ಮೀಟರ್ ಉದ್ದ, 16 ಮೀಟರ್ ಅಗಲದ ಸೇತುವೆ ಮೇಲೆ 2 ಬೈ 1.5 ಮೀಟರ್ ಫುಟ್ಪಾತ್ ಇದೆ. 1.05 ಕಿಲೋಮೀಟರ್ನಿಂದ 3 ಕಿಲೋಮೀಟರ್ನಷ್ಟು ಸಂಪರ್ಕ ರಸ್ತೆಯಿದ್ದು 470 ಮೀಟರ್ ಉಕ್ಕಿನ ಕೇಬಲ್ ಹಾಕಲಾಗಿದೆ. ಈ ಬ್ರಿಡ್ಜ್ ಉದ್ಘಾಟಿಸಿದ ಕೇಂದ್ರ ಸಚಿವ Nitin Gadkari ಸೇತುವೆಗೆ ಸಿಗಂದೂರು ಚೌಡೇಶ್ವರಿ ಹೆಸರು ಘೋಷಿಸಿದ್ದಾರೆ. ಇನ್ನು ಐತಿಹಾಸಿಕ ಸೇತುವೆ ಉದ್ಘಾಟನೆಗೆ ಶರಾವತಿ ಹಿನ್ನೀರಿನ ಜನರು ಫುಲ್ ಖುಷಿಯಾಗಿದ್ದಾರೆ.
ಸರ್, ಸೇತುವೆ ಆಗಿರೋದು ನಮ್ಗೆ ತುಂಬಾ ಸಂತೋಷ ಇದೆ. 60 ವರ್ಷದಿಂದ ನಮ್ಮ ಬದುಕು ಕಗ್ಗತ್ತಲಲ್ಲಿತ್ತು, ಒಂದು ದ್ವೀಪದಲ್ಲಿದ್ವಿ. ನಮ್ಗೆ ಯಾವುದೇ ಮೂಲಭೂತ ಸೌಕರ್ಯ ಸಿಗ್ಲಿಲ್ಲ. ಇನ್ನಾದ್ರೂ ಸೇತುವೆ ಬಂದು ಈ ಸೇತುವೆ ಹೋರಾಟಕ್ಕೆ ನಾವು ಕೂಡ ಕೈ ಜೋಡಿಸಿದವರು. ದೂರ ಹಕ್ಕೊತ್ತಾಯಕ್ಕೆ ಶಿವಮೊಗ್ಗಕ್ಕೆ ಹೋದವರು ನಾವು ಹೋಗಿದ್ದೀವಿ, ಎಲ್ಲ ಜೀಪ್ನವರು ಕೂಡ. ಸಾಗರಕ್ಕೆ ಪಾದಯಾತ್ರೆ ಮುಖಾಂತರ ಕಾಲ್ನಡಿಗೆಯಲ್ಲಿ ಹೋಗಿದ್ದೇವೆ. ಸೇತುವೆ ಆಗಿರೋದು ತುಂಬಾ ಸಂತೋಷ ಇದೆ.
ಜನರ ಪಾಲಿಗೆ Sigandur Bridge ವರವಾಗಿದೆ. ಆದರೆ ಇದೇ ವಿಷಯದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಮಧ್ಯೆ ಕ್ರೆಡಿಟ್ ಪಾಲಿಟಿಕ್ಸ್ ನಡೀತಾ ಇದೆ. ಬ್ರಿಡ್ಜ್ ಉದ್ಘಾಟನೆಗೆ ಆಹ್ವಾನ ನೀಡಿಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಸಬೂಬು ಕೊಟ್ಟಿದ್ದಾರೆ. ಉದ್ಘಾಟನೆ ಕಾರ್ಯಕ್ರಮದಿಂದಲೇ ದೂರ ಉಳಿದಿದ್ದಾರೆ. ರಾಜ್ಯದ ಸಿಎಂ ವರ್ತನೆಗೆ ಕೇಂದ್ರ ಸಚಿವ Nitin Gadkari ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ಅವರು ನನ್ನನ್ನು ಇನ್ವೈಟೇ ಮಾಡಲಿಲ್ಲ. ಇನ್ವಿಟೇಷನ್ ಅಲ್ಲಿ ಹೆಸರು ಹಾಕೊಂಡಿದ್ದಾರೆ, ಆದ್ರೆ ಇನ್ವೈಟ್ ಮಾಡ್ಬೇಕಲ್ವಾ? ಈ ರಾಜ್ಯದ ಮುಖ್ಯಮಂತ್ರಿ ಯಾರು? ಕರ್ನಾಟಕದಲ್ಲಿ ನಡೀತಾ ಇರೋದು ಫಂಕ್ಷನ್, ಕರ್ನಾಟಕದಲ್ಲಿ ಸೇತುವೆ ನಿರ್ಮಾಣ ಆಗಿರೋದು, ಅದ್ರ ಉದ್ಘಾಟನೆ ಮಾಡಬೇಕಾದ್ರೆ ನನಗೆ ಕರಿಬೇಕಲ್ಲ. ಅದಕ್ಕೆ ನಾನು ಪ್ರತಿಭಟನೆ ಮಾಡಿ ಒಂದು ಲೆಟರ್ ಕೂಡ ಬರೆದಿದ್ದೀನಿ. PWD minister ಹೋಗಿಲ್ಲ, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಹೋಗಿಲ್ಲ, ಕನ್ಸರ್ನ್ಡ್ ಶಾಸಕರಿದಾರಲ್ಲ ಅವರು ಹೋಗಿಲ್ಲ. ನಾವು ಪ್ರತಿಭಟನಾರ್ಥವಾಗಿ ಹೋಗಿಲ್ಲ.
ಸಿಗಂದೂರು ಸೇತುವೆ ಉದ್ಘಾಟನೆಗೆ ಸಿಎಂಗೆ ಜುಲೈ 11ರಂದೇ ಸಚಿವ Nitin Gadkari ಆಹ್ವಾನ ನೀಡಿದ್ರಂತೆ. ನಿಮ್ಮ ಅಧ್ಯಕ್ಷತೆಯಲ್ಲಿಯೇ ಲೋಕಾರ್ಪಣೆಯಂತಲೂ ಉಲ್ಲೇಖಿಸಿದ್ರಂತೆ. ಜುಲೈ 12, 2025ರಂದು ಮತ್ತೊಮ್ಮೆ ಸಿಎಂಗೆ Gadkari ಪತ್ರ ಬರೆದಿದ್ರಂತೆ. ಹೀಗಿದ್ರೂ ಕಾರ್ಯಕ್ರಮಕ್ಕೆ ಸಿಎಂ ಸಿದ್ದರಾಮಯ್ಯ ಗೈರಾಗಿದ್ದಾರೆ ಎನ್ನುವುದು ಬಿಜೆಪಿಗರ ಆರೋಪವಾಗಿದೆ. ರಾಜಕೀಯ ಅದೇನೇ ಇರಲಿ, ಮಲೆನಾಡಿನ ಮಡಿಲಲ್ಲಿ ಐತಿಹಾಸಿಕ ಸೇತುವೆ ಜನರ ಕನಸಿಗೆ ರೆಕ್ಕೆ ಪುಕ್ಕ ನೀಡಿದೆ. ದಶಕಗಳ ಹೋರಾಟಕ್ಕೆ ಫಲ ಸಿಕ್ಕಿದೆ. ಶರಾವತಿ ಹಿನ್ನೀರಿನಲ್ಲಿ ಹಬ್ಬದ ಕಳೆ ಮೂಡಿದೆ. ಕ್ಯಾಮರಾ ಪರ್ಸನ್ ಚಿರಾಗ್ ಜೊತೆ ಭೀಮಾ ನಾಯ್ಕ ಎಸ್, Republic Kannada, Shivamogga.